100ಕ್ಕೆ 100 ಅಧಿಕಾರ ವ್ಯಾಮೋಹ. ಅದ್ರ ಜೊತೆಗೆ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಬಹುತೇಕ ಎಲ್ಲರಿಗೂ ಇಡೀ ರಾಜ್ಯ ದೇಶದ ಕಾಂಗ್ರೆಸ್ಸಿಗೆ ಏನ್ ಅನಿಸ್ತದೆ ಅಂದ್ರೆ, ಸಿದ್ದರಾಮಯ್ಯ ಒಂದು ವೇಳೆ ರಾಜೀನಾಮೆ ಕೊಟ್ರೆ ಇಡೀ ಕಾಂಗ್ರೆಸ್ಸೇ ಮುಳುಗ್ ಹೋಗ್ತದೆ ಅಂತಕ್ಕಂಥ ಭಯದೊಳಗರ ಅವರು. ಸಿದ್ದರಾಮಯ್ಯ ಅವ್ರು ರಾಜೀನಾಮೆ ಕೊಟ್ರೆ ಇಡೀ ದೇಶದೊಳಗೆ ಕಾಂಗ್ರೆಸ್ಸೇ ಮುಳುಗ್ ಹೋಗ್ತದ. ಇಡೀ ದೇಶದ ಕಾಂಗ್ರೆಸ್ಸಿನ ಬೆನ್ನೆಲುಬು ಯಾರು, ಸ್ಪೈನಲ್ ಕಾರ್ಡ್ ಯಾರು ಅಂದ್ರೆ ಸಿದ್ದರಾಮಯ್ಯ ಅವರ. ಆ ಕಾರಣಕ್ಕಾಗಿ ಇವತ್ತು ಮಾನ ಮರ್ಯಾದೆ ನೀತಿ ಕೆಟ್ಟವರೆಲ್ಲರೂ ಅವ್ರ ಬೆನ್ನಿಗೆ ನಿಂದಿರ್ತಾರ. ಇದ್ರ ಜೊತೆಗೆ ನಾನು ಮುಂದೆ ಹೋಗಿ ತಾವು ಅಬ್ಸರ್ವ್ ಮಾಡ್ರಿ, ನೀವೇನ್ ಹೇಳ್ತೀರಿ ಮಾಧ್ಯಮದೊಳಗ, ನಾನು ವಾಪಸ್ ಕೊಡ್ತೀನಿ ಸೈಟ್ಗಳು, 65 ಕೋಟಿ ನನಗೆ ಕೊಡ್ರಿ ಅಂತ ಹೇಳಿದ್ರಿ. ಇವತ್ತು ನಿಮ್ಮ ಧರ್ಮ ಪತ್ನಿಯರು ಪತ್ರ ಬರೀತೀರಿ, ವಾಪಸ್ ಕೊಡ್ಲತ್ತೀರಿ, ನೀವು ದುಡ್ಡು ತೊಗೊಂಡ್ರೆ ಈಗ ನೀವು, ಇದು ನಿಮ್ಮ ನೈತಿಕತೆನಾ? ಇದು ಜನ ನೋಡಲ್ಲ, ಜನರಿಗೆ ಗೊತ್ತಾಗಲ್ಲ. ಸಂತೋಷ್ ಹೆಗಡೆ ಹೇಳಿಕೆ ಕೊಡು ಅಂತೇಳಿ ನಾವೇನ್ ದುಡ್ಡು ಕೊಟ್ಟು ಹೇಳಿಸ್ಲತ್ತೀವ ನಾವು? ಸಂತೋಷ್ ಹೆಗಡೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನ? ಜನರಿಗೆ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ಬೇಕಂತ ಹೇಳಿ ತಮ್ಮ ಧರ್ಮ ಪತ್ನಿಯಿಂದ ತಾವು ಪತ್ರ ಬರೆಸಿ ಸೈಟ್ಗಳನ್ನು ವಾಪಸ್ ಕೊಡ್ತಾ ಇದ್ದೀರಿ. ಒಂದ್ ಕಡೆ ಮೇಲ್ನೋಟ ಕಾಣ್ತದ, ಇನ್ನೊಂದ್ ಕಡೆ ಹಿನಾನು ಇದ್ರಂದ ಇಡೀ ಭಯದಿಂದ ನನ್ನ ಹೆಂಡತಿ ತಪ್ಪು ಮಾಡ್ಯಾಳ, ನನ್ನ ಹೆಂಡತಿ ತಪ್ಪು ಮಾಡ್ಯಾಳ, ಶಿಕ್ಷೆ ಬೇಕಾದ್ರೆ ಅವ್ರಿಗೆ ಕೊಡ್ರಿ, ನಾನ್ ತಪ್ಪು ಮಾಡಿಲ್ಲ, ಉಳಿಬೇಕಂತಕ್ಕಂಥ ಪ್ರಯತ್ನ ಎಲ್ಲೋ ಮಾಡ್ಲತ್ತೀರ ಅಂತೇಳಿ ಮೇಲ್ನೋಟ ಕಾಣತ್ತ ಅಂತೇಳಿ ನನಗನ್ನಿಸ್ತಾ ಇದೆ. ಹಾಗಾಗಿ ನಿಮ್ಮ ರಾಜಕೀಯ ಬದುಕು, ನಿಮ್ಮ ಇಡೀ ರಾಜಕಾರಣದ ಬದುಕು ಏನಾದರೂ ಪೂರ್ಣ ಆಗ್ಬೇಕಂದ್ರ, ಈ ರಾಜ್ಯದ ಜನ ಮತ್ತೆ ಸಿದ್ದರಾಮಯ್ಯ ಅಂತೇಳಿ ಕರಿಬೇಕು ಅಂದ್ರ ನೀವು ಇವತ್ತೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಆಶಯ ಮಾಡ್ತೇನೆ.